ಬಲವಂತದಿಂದ, ಕಷ್ಟದಿಂದ ಬಾಚಿ ಹಿಡಿದು ಅದನ್ನು ಎದೆಯವರೆಗೂ ತಂದು ಎದೆಯ ಮೇಲಿಟ್ಟುಕೊಂಡು ಎದೆಗೆ ಒತ್ತಿಕೊಂಡೆ, ದೇವರನ್ನು ಸ್ಮರಿಸಿದೆ. ಮರುಕ್ಷಣದಲ್ಲೇ ಆ ಪುಸ್ತಕ ಎದೆಗೆ, ಹೃದಯಕ್ಕೆ ಸ್ಪರ್ಶವಾದ ಮರುಕ್ಷಣದಲ್ಲೇ ಹೃದಯದ ನೋವು ಕಡಿಮೆಯಾದಂತಾಯಿತು, ಕಡೆಗೆ ಮಾಮೂಲಿನಂತಾಯಿತು. ಸಾವಿನ ಅಂಚಿಗೆ ಒಮ್ಮೆಗೆ ಸರಿದಿದ್ದ ನನಗೆ ಪುನರ್ಜನ್ಮ ನೀಡಿದ ಆ ಪುಸ್ತಕ ಯಾವುದಿರಬಹುದೆಂದು ನೋಡಿದೆ. ಅದು ವಿಷ್ಣು ಸಹಸ್ರನಾಮವಾಗಿತ್ತು. ಶ್ಯಾಮ, ಈ ಪುಸ್ತಕ ಕೊಡುತ್ತಿದ್ದೇನೆ, ಇದರ ಒಂದೊಂದು ಸ್ತೋತ್ರವನ್ನು, ಒಂದೊಂದು ಶ್ಲೋಕವನ್ನು ಪ್ರತಿನಿತ್ಯ ನೋಡು, ಪ್ರತಿನಿತ್ಯ ಹಾಡು, ಪ್ರತಿನಿತ್ಯ ಶ್ರವಣ ಮಾಡಿಸು. ಯಾರಿಗೆ ಆಯುಷ್ಯ ಬೇಕೋ, ಯಾರಿಗೆ ಆರೋಗ್ಯ ಬೇಕೋ ಅವರೆಲ್ಲ ವಿಷ್ಣು ಸಹಸ್ರನಾಮವನ್ನು ತಪ್ಪದೆ ಪಾರಾಯಣ ಮಾಡಿ ಎಂದು ಶಿರಡಿ ಸಾಯಿಬಾಬಾ ಅಂದೇ ಸಂದೇಶ ನೀಡಿದ್ದಾರೆ.